ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಜನಮಾನಸ ಸಮಾವೇಶ ಕಾರ್ಯಕ್ರಮದ ಬಗ್ಗೆ ಸುದ್ದಿಗೋಷ್ಠಿ. ಇದೇ ಭಾನುವಾರದಂದು ಹೆಸರುಘಟ್ಟದಲ್ಲಿ ನಡೆಯಲಿರುವ ಜನಮಾನಸ ಸಮಾವೇಶ ಕಾರ್ಯಕ್ರಮದ ಸಿದ್ಧತೆ ಬಗ್ಗೆ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಸುದ್ದಿಗೋಷ್ಠಿ ನಡೆಸಲಾಯಿತು. ಸುದ್ದಿಗೋಷ್ಠಿಯಲ್ಲಿ ರೂಪರೇಷೆ ಬಗ್ಗೆ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣ ಅವರು ವಿವರಿಸಿದರು. ಅಂದು ನಡೆಯಲಿರುವ ಜನಮಾನಸ ಕಾರ್ಯಕ್ರಮದಲ್ಲಿ ನೂತನವಾಗಿ ಆಯ್ಕೆಯಾದ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮವಿದ್ದು, ಮಾಜಿ ಸಂಸದರಾದ ಡಿಕೆ ಸುರೇಶ್, ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡ, ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಜಿಸಿ ಚಂದ್ರಶೇಖರ್, ಬೆಂಗಳೂರು ಉತ್ತರ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾದ ಅಬ್ದುಲ್ ವಾಜಿದ್, ಮಾಜಿ ರಾಜ್ಯಸಭಾ ಸದಸ್ಯರಾದ ಎಲ್ ಹನುಮಂತಯ್ಯ, ನೆಲಮಂಗಲ ಶಾಸಕರಾದ ಶ್ರೀನಿವಾಸ್ ಮತ್ತು ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ವ್ಯಾಪ್ತಿಯ ಎಲ್ಲ ಪಂಚಾಯಿತಿಯ ಮುಖಂಡರುಗಳು, ನಗರ ಪ್ರದೇಶದ ಮುಖಂಡರುಗಳು ಭಾಗವಹಿಸುತ್ತಾರೆಂದು ತಿಳಿಸಿದರು. ಈ ಪತ್ರಿಕಾಗೋಷ್ಠಿಯಲ್ಲಿ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಡಾಕ್ಟರ್ ಅದ್ದೆ ಮಂಜಣ್ಣನವರು, ಕಾಂಗ್ರೆಸ್ ಮುಖಂಡರುಗಳಾದ ವೆಂಕಟೇಶ್, ವೆಂಕಟಾಚಲಪ್ಪ, ಚಂದ್ರಶೇಖರ್, ಬಸವರಾಜ್, ಲಕ್ಷ್ಮೀನಾರಾಯಣ್, ಚೇತನ್, ಮನು, ಶ್ರೀನಿವಾಸ್, ಹನುಮಂತರಾಜು ಉಪಸ್ಥಿತರಿದ್ದರು.
3 ಜನ ಉಪಾಧ್ಯಕ್ಷರಿಬ್ಬರು ಈ ಥರದ ಶ್ರಮ ವಹಿಸಿ ಮಾಡಿದ್ದೀವಿ. ನಮಗೆ ಕೊಡಬೇಕು ಅಂತೇಳಿ ನಮ್ಮ ಡಿಸ್ಟಿಕ್ ಅಧ್ಯಕ್ಷರನ್ನ, ನಮ್ಮ ಕಾರ್ಯಾಧ್ಯಕ್ಷರಾದ ಚಂದ್ರಶೇಖರ್ ಅವ್ರನ್ನ ಅವ್ರ ಮುಂದೆ ಹಠ ಮಾಡಿ ಪೋಸ್ಟ್ಗಳು ತಂದಿದ್ದೀವಿ. ಯಾಕೆಂದರೆ ಕೆಲಸ ಮಾಡೋರಿಗೆ ಪೋಸ್ಟ್ ಕೊಡಬೇಕು, ಪಿತೂರಿ ಮಾಡೋರಿಗೆ, ಮೋಸ ಮಾಡೋರಿಗೆ ಇಲ್ಲಿ ಅವಕಾಶ ಇಲ್ಲ. ಇದೊಂದು ಶಾಂತಿಯ ತೋಟ. ಈಗಾಗಲೇ ರಾಹುಲ್ ಗಾಂಧಿ ಅವರು ಏನು ಹೇಳಿದ್ದಾರೆ, ಪ್ಯಾರ್ ಕಿ ದುಕಾನ ಆಯ್ತಾ? ಈ ಪ್ಯಾರ್ ಕಿ ದುಕಾನ ಅಂದರೆ ಪ್ರೀತಿಯ ಚಪ್ಪರವನ್ನು ಹಾಕಿ ನಾವು ವೈಚಾರಿಕ ತಳಹದಿಯ ಮೇಲೆ ಯಾವುದೇ ರೀತಿಯ ಎಮೋಷನಲ್ ಫೂಲ್ಸನ್ನು ಮಾಡಬಾರ್ದು ಜನರನ್ನ. ದೇವರ ಹೆಸರಿನಲ್ಲಾಗಲಿ, ದೆವ್ವದ ಹೆಸರಿನಲ್ಲಾಗಲಿ, ಎಕಾನಮಿ ಹೆಸರಿನಲ್ಲಾಗಲಿ ನಮ್ಮನ್ನು ಇವತ್ತು ಫೂಲ್ ಮಾಡುವಂಥ ಕೇಂದ್ರ ಸರ್ಕಾರ ಇದೆ. ಜನರಿಗೆ ಉದ್ಯೋಗ 2 ಕೋಟಿ ಕೊಡ್ತೀವಿ ಅಂದ್ರೆ ವರ್ಷಕ್ಕೆ ಕೊಡಲಿಲ್ಲ, ನಿರುದ್ಯೋಗ ಸೃಷ್ಟಿಯಾಯಿತು. ಹಾಗೆಯೇ ಕಾರಿಡಾರ್ ಮಾಡ್ತೀವಿ, ಬುಲೆಟ್ ಟ್ರೈನ್ಗಳನ್ನ ಹಾಕ್ತೀವಿ ಅಂದರು, ಬುಲೆಟ್ ಟ್ರೈನ್ ಇಲ್ಲ. ನಮ್ಮವರೆಲ್ಲ ಹಿಂದೆ ಇರೋರೆಲ್ಲ ಚಿತ್ತ ಬಾಯಿಲೆ.
ಹಾಕ್ತಾರೆ ಹಾಕ್ತಾರೆ. ಬಂದೆ, ಬರ್ತಾ ಇದ್ದೀನಿ, 5 ನಿಮಿಷ. ಬಂದೆ ಬಂದೆ, 2:30 ಬಂದೆ ಬಂದೆ. ಹೆಸರುಘಟ್ಟ ಬಿಟ್ಟಿದ್ದೀನಿ ಈಗ. ಏನಾಗಲ್ಲ ಇರೋ.
ಎಲ್ಲ ಹಳ್ಳಿಗಳ ಜನ ಒಂದೇ ಕಡೆ ಸೇರಬೇಕು, ಅದನ್ನು ಕಾಂಗ್ರೆಸ್ ಹಬ್ಬದ ರೀತಿ ನಡೆಸಬೇಕು ಅಂತ ತಿಳ್ಕೊಂಡು ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಮಂಜಣ್ಣ ಅವರು ಈ ಕಾರ್ಯಕ್ರಮ ರೂಪಿಸಿ, ಈ ಕಾರ್ಯಕ್ರಮಕ್ಕೆ ಅನೇಕ ಗಣ್ಯರನ್ನು ಕರೆಸಿ ಈ ಭಾಗದಲ್ಲಿ ಒಂದು ಕಾಂಗ್ರೆಸ್ ಅಲೆಯನ್ನು ಸೃಷ್ಟಿಸಬೇಕು ಅಂತೇಳಿ ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.
ಹೆಸರು ಬಸವರಾಜ್ ಅಂತ. ಈ ಸಮಾವೇಶ ಜನಸಮಾವೇಶಕ್ಕೆ ಅತಿ ಹೆಚ್ಚಿನ ಜನರನ್ನು ಸೇರಿಸಿ ಹಳ್ಳಿ ಹಳ್ಳಿನ ಜನನ ಸಂಪರ್ಕದಲ್ಲಿ ಇಟ್ಕೊಂಡು ಈ ಯಶಸ್ಸು ಮಾಡ್ಬೇಕಂತ ನಾವು ಕೇಳ್ಕೊಂತೀವಿ.
ಒಂದು ಜನಮಾನಸ ಕಾರ್ಯಕ್ರಮ ಹೆಸರುಘಟ್ಟದಲ್ಲಿ ಹಮ್ಮಿಕೊಂಡಿದ್ದೇವೆ. ಶ್ರೀಯುತ ಅಧ್ಯಕ್ಷರಾದ ಅದ್ದೆ ಮಂಜಣ್ಣ ಹಾಗೂ ಪದಾಧಿಕಾರಿಗಳ ವತಿಯಿಂದ ಸೊನ್ನೆನಹಳ್ಳಿ ಹಾಗೂ ಅರಕೇರಿ ಪಂಚಾಯಿತಿ ವತಿಯಿಂದ ನಾವೆಲ್ಲ ಪದಾಧಿಕಾರಿಗಳು ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸ್ಕೊಡ್ತೀವಿ. ಹೆಸರುಘಟ್ಟ ಪಂಚಾಯಿತಿ ಎಲ್ಲ ಸೇರಿ, ಹುಳ್ಳಿ ಚಿಕ್ಕನಹಳ್ಳಿ ಪಂಚಾಯಿತಿ, ಕಸಘಟ್ಟಪುರ ಪಂಚಾಯಿತಿ ಇವೆಲ್ಲ ಸೇರಿ, ಶಿವಕೋಟೆ ಪಂಚಾಯಿತಿ ಎಲ್ಲ ಒಟ್ಟಾಗಿ.
ಜೈ ಭೀಮ್ ಜೈ. 16/2/2025ರಂದು ಈ ಕಾರ್ಯಕ್ರಮ ನಡೀತಾ ಇದೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಜೈ ಕಾಂಗ್ರೆಸ್ ಎಂಬ ಕಾರ್ಯಕ್ರಮದ ಶೀರ್ಷಿಕೆಯಡಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಯಲಹಂಕ ಡಿಪ್ಯೂಟಿ ಕ್ಯಾಂಡಿಡೇಟ್ ಆದ ನಮ್ಮ ಕೇಶವರಾಜಣ್ಣವರು ಮತ್ತು ನಮ್ಮ ಅದ್ದೆ ಮಂಜಣ್ಣವರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮುಂದೆ ಈ ಹಿರಿಯರು ನಡೆಸ್ತಾ ಇದ್ರಲ್ಲ, ಅದು ಪ್ರತಿಯೊಬ್ಬರು ಕಾರ್ಯಕರ್ತರ ಕನಸಾಗಿ ನನಸಾಗಿ ನಡಿಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ನಾನು ಹೇಳ್ತೀನಿ.
ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ದಿನಾಂಕ 16/2.
ಜೈ ಭೀಮ್ ಜೈ. 16/2/2025ರಂದು ಈ ಕಾರ್ಯಕ್ರಮ ನಡೀತಾ ಇದೆ. ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಜೈ ಕಾಂಗ್ರೆಸ್ ಎಂಬ ಕಾರ್ಯಕ್ರಮದ ಶೀರ್ಷಿಕೆಯಡಿ ಈ ಕಾರ್ಯಕ್ರಮ ನಡೀತಾ ಇದೆ. ನಮ್ಮ ಯಲಹಂಕ ಡಿಪ್ಯೂಟಿ ಕ್ಯಾಂಡಿಡೇಟ್ ಆದ ನಮ್ಮ ಕೇಶವರಾಜಣ್ಣವರು ಮತ್ತು ನಮ್ಮ ಅದ್ದೆ ಮಂಜಣ್ಣವರ ಮುಖಂಡತ್ವದಲ್ಲಿ ಈ ಕಾರ್ಯಕ್ರಮ ನಡೀತಾ ಇದೆ. ಈ ಕಾರ್ಯಕ್ರಮ ಮುಂದೆ ಈ ಹಿರಿಯರು ನಡೆಸ್ತಾ ಇದ್ರಲ್ಲ, ಅದು ಪ್ರತಿಯೊಬ್ಬರು ಕಾರ್ಯಕರ್ತರ ಕನಸಾಗಿ ನನಸಾಗಿ ನಡಿಬೇಕು ಈ ಕಾರ್ಯಕ್ರಮ ಅಂತ ಹೇಳಿ ನಾನು ಹೇಳ್ತೀನಿ.
ವಿಧಾನಸಭಾ ಕ್ಷೇತ್ರದ ಹೆಸರಘಟ್ಟ ಬ್ಲಾಕ್ ಕಾಂಗ್ರೆಸ್ ಸಮಿತಿ ವತಿಯಿಂದ ದಿನಾಂಕ 16/2/2025ರಂದು ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಜೈ ಕಾಂಗ್ರೆಸ್ ಎಂಬ ಜನ ಮಾನಸ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಹೆಸರಘಟ್ಟ ಬ್ಲಾಕ್ನ ಎಲ್ಲ ಸಾರ್ವಜನಿಕರು, ಎಲ್ಲ ಕಾಂಗ್ರೆಸ್ ಬಂಧುಗಳು ತಾವೆಲ್ಲ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಹಾಗೆಯೇ ಈ ಕಾರ್ಯಕ್ರಮದ ರೂವಾರಿಗಳಾದಂಥ ಹೆಸರಘಟ್ಟ ಬ್ಲಾಕ್ ಅಧ್ಯಕ್ಷರಾದಂಥ ಶ್ರೀ ಅದ್ಯ ಮಂಜುನಾಥ.